So guys, welcome back with another videos. Tight ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನಮ್ಮ ಸುದೀಪಣ್ಣ ಹೇಳಿದ ಹಾಗೆ ಜಿದ್ದ ಜಿದ್ದಿಗೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು ಇಲ್ಲಿರುವಂಥ ಸ್ಪರ್ಧಿಗಳು. ನೀನು ಕೊಟ್ಟ ನಾನು ಕೊಡ್ತೀನಿ, ಅದೇ ರೀತಿ ನಾಮಿನೇಷನ್ ಆಗುವಂಥದ್ದು. ಸೊ ಹಾಗಾಗಿ ಜಾಸ್ತಿ ಏನು ಮಾತಾಡೋಕೆ ಹೋಗೋದು ಬೇಡ. ಬಟ್ ಇಲ್ಲಿ ತುಂಬ ಹೈಲೈಟ್ ಆಗಿದ್ದ ವಿಷಯಗಳೇನಪ್ಪ ಅಂದರೆ, ನಮ್ಮ ತ್ರಿವಿಕ್ರಮ್ ಮತ್ತು ನಮ್ಮ ಚೈತ್ರ ಕುಂದಾಪುರ ಇವರಿಬ್ಬರ ಮಧ್ಯೆ ಒಂದಿಷ್ಟು ವಿಷಯಗಳು ಆಚೆ ಬರುತ್ತೆ. ಅವರಿಬ್ಬರ ಮಧ್ಯೆ ಮೊದಲು ಮಾತಾಡುವಂಥ ವಿಷಯಗಳು ಅದು ಯಾವಾಗ ಮಾತಾಡಿದರೆ ಏನು ಕತೆ, ಅದು ಯಾವ ಎಷ್ಟು ವಾರದ ಹಿಂದೆ ಏನು ಕತೆ ಗೊತ್ತಿಲ್ಲ ಕ್ಲಿಯರಾಗಿ, ಓಕೆನಾ. ಆದರೆ ಈ ಮಾತುಗಳಂತೂ ಬಂದಿರೋದು ಸತ್ಯ ಅಂತ ಅನಿಸ್ತಿದೆ. ಆ್ಯಂಡ್ ಇದಕ್ಕೊಂದು ಕ್ಲಾರಿಟಿ ಸಿಗೋದು ಯಾವಾಗ ಅಂದರೆ ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ಮಾತ್ರ. ಇಲ್ಲಿ ತ್ರಿವಿಕ್ರಮ್ ಅವರು ನಮ್ಮ ಮೋಕ್ಷಿತ ಅವ್ರಿಗೆ ಏನಂತ ಹೇಳಿದ್ದಾರೆ ಅಂದರೆ, ಸೈಕೋ ಡ್ಯಾಶ್ ಏನೋ ಒಂದು ವರ್ಡ್ ಇದೆ, ಅದು ಮ್ಯೂಟ್ ಮಾಡಿದ್ದಾರೆ, ಆ ವರ್ಡ್ನ ಯೂಸ್ ಮಾಡಿದ್ದಾರೆ. ಇನ್ನೊಂದು ಕಡೆ ನಮ್ಮ ಚೈತ್ರ ಕುಂದಾಪುರ ಅವರು ನಮ್ಮ ಶಿಶಿರ್ ಅವ್ರಿಗೆ ಯೂಸ್ ಮಾಡಿರುವಂಥ ವರ್ಡ್ ಏನಪ್ಪ ಅಂದರೆ ಜೊಲ್ಲ, ಹುಡುಗಿ ಜೊತೆ ಇರ್ತಾರೆ ಅನ್ನೋ ಒಂದು ವರ್ಡ್ನ ಯೂಸ್ ಮಾಡಿರೋಂಥ ಇವಾಗ ಆರೋಪಗಳು ಕೇಳಿ ಬರ್ತಿರುವಂಥದ್ದು. ಇದು ಎಷ್ಟು ಮಟ್ಟ ಸತ್ಯ ಏನು ಕತೆ ಕಾದು ನೋಡಬೇಕಾಗುತ್ತೆ. ನನ್ನ ಪ್ರಕಾರ ಇದನ್ನು ವಾರದ ಕತೆ ಕಿಚನ್ ಜೊತೆ ಎಪಿಸೋಡಲ್ಲಿ VT ಹಾಕಿ ಕಂಪ್ಲೀಟ್ ತೋರಿಸ್ಬೇಕು, ಅವಾಗ ಗೊತ್ತಾಗುತ್ತೆ ಯಾರು ಏನು ಏನು ಕತೆ ಅಂತ. ಬಟ್ ಏನು ಗೊತ್ತಾ, ಹಿಂದೆ ಅಂತೂ ಮಾತಾಡ್ತಾರೆ, ಅದು ಖಂಡಿತವಾಗ್ಲೂ ಗೊತ್ತು, ಮಾತಾಡಲಿ ತಪ್ಪಲ್ಲ, ಎಲ್ಲರೂ ಮಾತಾಡೋದು ನಾವು ನೋಡಿದ್ದೀವಿ. ಆದರೆ ಪದಗಳ ಬಳಕೆಯಲ್ಲಿ ತುಂಬ ಇಡ್ತಾ ಇರಬೇಕಾಗುತ್ತೆ, ಅದು ನಮ್ಮ ಸ್ಪರ್ಧೆಗಳಲ್ಲಿ ಕಾಣಿಸ್ತಾ ಇಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇದಕ್ಕೆ ರಿಯಾಕ್ಷನ್ಗಳಾಗಿ ಬರುತ್ತೆ ಇಬ್ಬರ ಕಡೆಯಿಂದ ಕೂಡ. ನಮ್ಮ ಮೋಕ್ಷಿತ ಮತ್ತು ನಮ್ಮ ಶಿಶಿರ್ ಇಬ್ಬರು ರಿಯಾಕ್ಷನ್ ಚೆನ್ನಾಗಿತ್ತು ನೋಡೋದಕ್ಕೆ. ಗುರು, ಯಾರಿಗೆ ತಾನೇ ಇಷ್ಟ ಆಗುತ್ತೆ ಈ ಥರ ಮಾತುಗಳನ್ನ ಕೇಳಿಸ್ಕೊಳ್ಳೋಕೆ ಹೇಳಿ. ಶಿಶಿರ್ ಕೂಡ ಸಿಕ್ಕಾಪಟ್ಟೆ ಕೋಪ ಮಾಡ್ಕೋತಾರೆ. ಜೊತೆಗೆ ಈಗ ಏನು ನಾಮಿನೇಷನ್ ಪ್ರೊಸೆಸ್ ನಡೀತಿತ್ತು ಅದಕ್ಕೋಸ್ಕರ ಸುಮ್ಮಗಿರಿ ಅಂದ್ಬಿಟ್ಟು ಸುಮ್ಮನೆ ಇರಿಸ್ತಾರೆ, ಆಮೇಲೆ ಮಾತಾಡೋಣ ಅಂದ್ಬಿಟ್ಟು. ಬಟ್ ಸಿಕ್ಕಾಪಟ್ಟೆ ಹರ್ಟ್ ಆಗಿರೋದು ಯಾರಿಗಪ್ಪ ಅಂದರೆ ಶಿಶಿರ್ ಅವ್ರಿಗೆ. ಯಾಕಂದರೆ ಅದೊಂದು ಕ್ಯಾರೆಕ್ಟರ್ ಮೇಲೆ ಬರ್ತಾ ಇರುವಂಥದ್ದು, ಜೊಲ್ಲ ಅನ್ನುವಂಥದ್ದು, ಜೊತೆಗೆ ಹುಡುಗಿರ ಜೊತೆ ಇರ್ತಾನೆ ಅನ್ನೋದಾಗ್ಬೋದು. ಈಗ ನಾನು ಆನೆಸ್ಟಾಗಿ ಹೇಳ್ತೀನಿ, ಶಿಶಿರ್ ಅವರು ಅವ್ರಿಗಿರುವಂಥ ಸಪೋರ್ಟಿಗೆ ತಕ್ಕಂತೆ ಗೇಮ್ಗಳನ್ನ ಆಡ್ತಾಯಿಲ್ಲ. ಅದೊಂದು ಬಿಟ್ಟರೆ ಆ ವ್ಯಕ್ತಿ ಯಾವುದೇ ಕಾರಣಕ್ಕೂ ಯಾವುದೇ ಹೆಣ್ಮಕ್ಳ ಜೊತೆ ನೀವು ನೋಡಿರ್ಬೋದು ಜೊಲ್ಲನ್ ಥರ ಬಿಹೇವ್ ಮಾಡಿಲ್ಲ, ಜೊತೆಗೆ ಫ್ಲರ್ಟ್ ಅದನ್ನು ಮಾಡಿಲ್ಲ, ಆರಾಮಾಗಿರ್ತಾರೆ, ಜೊತೆಗಿರ್ತಾರೆ, ಕಂಫರ್ಟಬಲ್ ಆಗಿದ್ದಾರೆ, ಅದನ್ನೆಲ್ಲರೂ ಮಾಡ್ತಾ ಇದ್ದಾರೆ. ಈಗ ತ್ರಿವಿಕ್ರಮ್ ಭವ್ಯನ ಜೊತೆ ಅಲ್ವಾ, ಶಿಶಿರ್ ಮತ್ತು ಶಿಶಿರ್ ಅವ್ರ ಜೊತೆ ಬರ್ತೀನಲ್ಲ ಬಿಡಬೇಡ, ನಮ್ಮ ಮಂಜಣ್ಣ ಗೌತಮಿ ಜೊತೆ ಇಲ್ವಾ, ಭವ್ಯವರೆಲ್ಲ ಇಲ್ವಾ, ಸೊ ಬೇರೆಯವ್ರ ಜೊತೆ ಎಲ್ಲ ಧನುವಣ್ಣ ಆಗ್ಬೋದು, ಮತ್ತು ನಮ್ಮ ಭವ್ಯ ಆಗ್ಬೋದು, ಎಲ್ಲರೂ ಚೆನ್ನಾಗಿದ್ದಾರೆ. ಸೊ ಇದೇ ರೀತಿನೂ ಅವ್ರು ಇರುವಂಥದ್ದು. ಇವಾಗ ಅಕಸ್ಮಾತು ಶಿಶಿರ್ ಏನಾದರೂ ಸುಮ್ಮನೆ ಒಂದು ಸೀನ್ ಕ್ರಿಯೇಟ್ ಮಾಡೋದಕ್ಕೆ ಅಥವಾ ಏನಾದ್ರು ಒಂದು ಹೈಲೈಟ್ ಹಾಕೋಸ್ಕರ ಹೆಣ್ಮಕ್ಳನ್ನ ಯೂಸ್ ಮಾಡ್ಕೊಳ್ಳುವಂಥದ್ದು, ಅವ್ರ ಜೊತೆ ಫ್ಲರ್ಟ್ ಮಾಡೋದು, ಈ ಥರ ಎಲ್ಲ ಮಾಡಿದರೆ ಈ ಮಾತಲ್ಲಿ ಒಂದು ಅರ್ಥ ಇದೆ ಅಂತ ಅನ್ಕೋಬೋದಾಗಿತ್ತು. ಬಟ್ ಇಲ್ಲಿ ಆ ಅರ್ಥ ಕಾಣಿಸ್ತಿಲ್ಲ. ಸೀರಿಯಸ್ಲಿ ಆ ಕ್ಯಾರೆಕ್ಟರ್ ಅಂತ ಬಂದಾಗ ನಮ್ಮ ಶಿಶಿರ್ ಅವ್ರದ್ದು ತುಂಬ ಚೆನ್ನಾಗಿದೆ. ಜೊತೆಗೆ ಅವರು ಇನ್ಫ್ಯಾಕ್ಟ್ ಅಲ್ಲಿರುವಂಥ ಸ್ಪರ್ಧಿಗಳ ಒಂದು ನೋವಿಗೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ. ಇದೆಲ್ಲ ಆದಮೇಲೂ ಕೂಡ ಸಿಕ್ಕಾಪಟ್ಟೆ ಮನಸ್ಸಿಗೆ ನೋವು ಮಾಡಿಕೊಂಡ್ರು, ಅದನ್ನು ವ್ಯಕ್ತಪಡ ಕೂಡ ಪಡಿಸ್ತಾಯಿದ್ರು. ಈ ಬಿಗ್ ಬಾಸ್ ಬಂದು ಎಲ್ಲರ ಮುಂದೆ ಊರು ಬಗ್ಲಾಯಿತು ಅಂತ ಕೂಡ ಒಂದು ವರ್ಡ್ ಯೂಸ್ ಮಾಡ್ತಾರೆ. ಅಲ್ಲೇ ಗೊತ್ತಾಗ್ತದೆ ಎಷ್ಟು ಹರ್ಟ್ ಆಗ್ತಿದೆ ಅಂತ. ಬೇಕಿತ್ತು ಅದು ಟೆಲಿಕಾಸ್ಟ್ ಆಗಿತ್ತು ಅಲ್ಲೋ ಗೊತ್ತಿಲ್ಲ, ಬಟ್ ಇದು ಟೆಲಿಕಾಸ್ಟ್ ಆಗುತ್ತೆ, ಇಷ್ಟೆಲ್ಲ ದೊಡ್ಡದಾಯ್ತಲ್ಲ ಅಂತ ಬೇಜಾರು ಮಾಡಿಕೊಂಡ್ರು. ಬಟ್ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ಅವ್ರೇನು ಅವ್ರ ಕ್ಯಾರೆಕ್ಟರ್ ಏನು ಅಂತ ನಮ್ಮೆಲ್ಲರೂ ಕೂಡ ಗೊತ್ತಿದೆ. ಸೊ ಹಾಗೆ ಆರಾಮಾಗಿರಲಿ. ಬಟ್ ಏನಪ್ಪ ಅಂದರೆ ಗೇಮ್ಗಳನ್ನ ಸ್ವಲ್ಪ ಚೆನ್ನಾಗಿ ಆಡಲಿ ಅಷ್ಟೇ ನಾವು ಎಕ್ಸ್ಪೆಕ್ಟ್ ಮಾಡೋದು. ಇನ್ನು ಮೋಕ್ಷಿತ್ ಅಂತ ಬರೋಣ. ಆ್ಯಕ್ಚುಲಿ ನಾನು ಶಾಕ್ ಆಗಿದ್ದೇನೆಂದರೆ ಮೋಕ್ಷಿತ್ ಅವ್ರು ಏನು ರಿಯಾಕ್ಟೇ ಮಾಡಿಲ್ಲ. ಆ್ಯಕ್ಚುಲಿ ಸೈಕೋ ಅನ್ನೋದು ಏನು ಬರುತ್ತೆ, ಅವ್ರು ಬರ್ತಾರೆ, ಮಾತು ಕೇಳ್ತಾರೆ, ಅದಾದ್ಮೇಲೆ ಇನ್ನೊಂದು ವರ್ಡ್ ಬರುತ್ತೆ. ಆ ವರ್ಡ್ ಬಂದಾಗ ಯಾಕೋ ಬೇಜಾರಾಯಿತು ಅಂತ ಅನ್ಸುತ್ತೆ ಅವ್ರಿಗೆ. ಯಾರಿಗಾದ್ರೂ ಆ ಬೇಜಾರಾಗುತ್ತೆ, ಅವರು ಬೀಪ್ ಸೌಂಡ್ ಬಂದಂಥ ವರ್ಡ್ ಅದು. ಸೊ ಬೇಜಾರಾಗಿ ಬಂದೇ ಬರ್ತಾರೆ. ಒಂದು ರೀತಿ ಮೆಚುರಿಟಿ ತೋರಿಸು ಅಂತ ಅನ್ಕೋಬೋದು, ಅಥವಾ ಮನಸ್ಸಿಗೆ ಸಿಕ್ಕಾಪಟ್ಟೆ ನೋವಾಗಿ ಬಂದರು ಅಂತ ಅನ್ಸುತ್ತೆ. ಅದು ಯಾವಾಗ ಫೈರ್ ಆಗುತ್ತೆ, ಹೊರಗಡೆ ಆಚೆ ಬರುತ್ತೆ ನೋಡಬೇಕು ಕಾದಿ.
ಏನೇನಾಗುತ್ತೋ ಗೊತ್ತಿಲ್ಲ. ಬಟ್ ಇಲ್ಲಿ ತ್ರಿವಿಕ್ರಮ್ ಮತ್ತು ಚೈತ್ರ ಇವರಿಬ್ಬರಲ್ಲಿ ಇಬ್ಬರು ಮಾತಾಡಿದ್ದಾರೆ ಅಂತ ನನಗನ್ಸುತ್ತೆ. ಬಟ್ ಎಷ್ಟು ಮಟ್ಟಿಗೆ ಮಾತಾಡಿದ್ದಾರೆ, ಏನು ಕತೆ, ಅದನ್ನು ವಿಟಿ ನೋಡ್ರೆ ಗೊತ್ತಾಗುತ್ತೆ, ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ಇಲ್ಲೊಂದು ವಿಷಯ ನಡೆಯುತ್ತೆ. ನಮ್ಮ ನಾಮಿನೇಷನ್ ಮಾಡ್ಬೇಕಾದ್ರೆ ನಮ್ಮ ಭವ್ಯ ಸ್ವಲ್ಪ ತಮಾಷೆ ಮಾಡ್ತಾರೆ, ಚೆನ್ನಾಗಿತ್ತು. ಅದ್ರ ಜೊತೆಗೆ ಇಲ್ಲಿ ಜಿದ್ದ ಜಿದ್ದಿಗೆ ಬಿದ್ದಿರೋದು ಕ್ಲಿಯರಾಗಿ ಗೊತ್ತಾಗ್ತದೆ. ನಾನು ಕೊಟ್ಟೆ ನೀನು ಕೊಡು, ನೀನು ಕೊಟ್ಟರೆ ನಾನು ಕೊಡ್ತೀನಿ, ಇಷ್ಟೇ ಆಗ್ತಿರುವಂಥದ್ದು. ಸೇಮ್ ತ್ರಿವಿಕ್ರಮ್ ಚೈತ್ರದ್ದು ಎಲ್ಲರದ್ದು ಇದೇ ಕತೆ ಗುರು, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಮ್ಮ ಹನುಮಂತಣ್ಣಂದು ಒಂದಿಷ್ಟು ಕಾಮಿಡಿ, ನಮ್ಮ ರಜತ್ ಅವ್ರದ್ದು ಒಂದಿಷ್ಟು ಕಾಮಿಡಿ ಆಗುತ್ತೆ. ಒಟ್ಟಿನಲ್ಲಿ ಟೋಟಲ್ ಆಗಿ ಒಂದಿಷ್ಟು ಫನ್ ಆಗಿತ್ತು ಅದು ಕೂಡ ನೋಡೋದಕ್ಕೆ. ಆ್ಯಂಡ್ ಇಲ್ಲಿ ಎಲ್ಲ ಒಂದು ಕಡೆ ನನಗನ್ಸಿದ್ದಂದು ಏನಪ್ಪ ಅಂದರೆ, ಕೆಲವೇ ಕೆಲವು ಸ್ಪರ್ಧಿಗಳು ಸ್ವಲ್ಪ ನ್ಯೂಟ್ರಲ್ ಆಗಿ ಯಾವುದಕ್ಕೂ ತಲೆ ಇಟ್ಕೊಳ್ಳೋದಂಗೆ ಆಟನ ಆಟ ಥರ ನೋಡ್ತಿರೋದ್ರಲ್ಲಿ ಹನುಮಂತಣ್ಣ ಮತ್ತು ರಜತ್ ಸ್ವಲ್ಪ ಕ್ಲಿಯರ್ ಆಗಿದ್ದಾರೆ ಅಂತ ನನಗೆ ಅನ್ಸುತ್ತೆ. ಇವಾಗ ನಿಮ್ಗೆ ಅನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇದೆಲ್ಲ ಆದಮೇಲೆ ಶಿಶಿರ್ ಮತ್ತು ಇವ್ರದ್ದು ಮಾತುಕತೆ ಆಗುತ್ತೆ, ಅದನ್ನೇ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಮ್ಮ ಶಿಶಿರ್ ಅವ್ರದ್ದು ಮತ್ತು ತ್ರಿವಿಕ್ರಮ್ ಅವ್ರದ್ದು ಅಲ್ಲಿ ಸ್ವಲ್ಪ ಬೇಜಾರು ಮಾಡಿಕೊಂಡ್ರು. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯ ಇವರಿಬ್ಬರು ಕೂಡ ಮಾತಾಡ್ತಿರ್ತಾರೆ. ಆ್ಯಂಡ್ ಅಲ್ಲೇ ಕ್ಲಿಯರಾಗಿ ಗೊತ್ತಾಗ್ತದೆ, ಈ ವರ್ಡ್ ಬರಬಾರ್ದಾಗಿತ್ತು, ಬಂದಿದೆ, ಸ್ಟಾಪ್ ಮಾಡಬೇಕಾಗಿತ್ತು ಅನ್ನೋದು ಕೂಡ ಬರುತ್ತೆ. ಎಲ್ಲ ಒಂದು ಕಡೆ ತಪ್ಪು ಮಾಡಿದ್ರು ತ್ರಿವಿಕ್ರಮ್ ಅವರು, ಹಂಗೆ ಮಾತಾಡಬಾರ್ದಾಗಿತ್ತು. ಇದ್ರ ಜೊತೆಗೆ ಇನ್ನೊಂದು ವಿಷಯ ಬರುತ್ತೆ, ಸೀರಿಯಲ್ಲು ಫಿಲಮ್ ಬಂದರು ಅದು ಇದು ಇದೆಲ್ಲ ಬೇಡವಾದ ವಿಷಯಗಳು, ಯಾಕೆ ಮಾತಾಡಿದಾರೆ ಏನು ಕತೆ ದೇವ್ರನ್ನ ಗೊತ್ತಿಲ್ಲ. ಬಟ್ ಇದೆಲ್ಲ ಒಳ್ಳೇದಲ್ಲ ಗುರು, ಯಾಕಂದರೆ ಒಂದು ಕ್ಯಾರೆಕ್ಟರ್ ಅದು, ಜೊತೆಗೆ ಕಷ್ಟಪಡ್ತಾರೆ, ಎಲ್ಲರಿಗೂ ಒಂದೇ ರೀತಿ ಎಲ್ಲ ಸಕ್ಸಸ್ ಸಿಗಲ್ಲ. ಸೊ ಅಂತ ಬಂದಾಗ ಆ ಥರ ಬಂದಾಗ ಒಂದು ಆಪರ್ಚುನಿಟಿ ಇಟ್ಕೊಂಡು ಹೋಗ್ತಾರೆ. ಸೊ ಅದ್ರ ಬಗ್ಗೆ ನೀವು ಹಿಂದೆ ಇಷ್ಟೊಂದು ಕಮೆಂಟ್ ಮಾಡಿದ್ದೀರ ಅಂದರೆ ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ, ಏನೇನಾಗುತ್ತೋ ಕಾಣೆ ಗುರು. ಒಟ್ಟಿನಲ್ಲಿ ಸ್ವಲ್ಪ ಇಷ್ಟ ಆಗಿಲ್ಲ ವಿಷಯಗಳು. ನೋಡೋಣ ಚೈತ್ರ ಮತ್ತು ತ್ರಿವಿಕ್ರಮ್ಗೆ ಯಾವ ರೀತಿ ಕ್ಲಾಸ್ ತಗೋತಾರೆ ಏನು ಕತೆ ಅಂತ ಇವಾಗ ನಾಳೆ ಎಪಿಸೋಡಲ್ಲಿ ಕಾದು ನೋಡೋಣ, ಓಕೆನಾ. ಸೊ ಇದೆಲ್ಲ ಆದಮೇಲೆ ಬೆಳಗ್ಗೆ ಆಗುತ್ತೆ, ಮಾರ್ನಿಂಗ್ ಸಾಂಗ್ ಹಾಕ್ತಾರೆ, ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ. ಇದೆಲ್ಲ ಆಗ್ತಿರ್ಬೇಕಾದ್ರೆ ಚೈತ್ರ ಕುಂದಾಪುರರು ನಮ್ಮ ರಜತ್ ಜೊತೆ ಮತ್ತೆ ಸ್ವಲ್ಪ ಜನ ನಿಂತಿರ್ತಾರೆ. ಅದ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಶಿಶಿರಣ್ಣ ಕೂಡ ಹೌದು ನಂಗೆ ಗೊತ್ತು ಬಿಡು ಅಂತ ಕೂಡ ಹೇಳಿದಾರೆ ಅಂತ ಹೇಳ್ತಾರೆ. ಅಲ್ಲೇ ಕ್ಲಿಯರಾಗಿ ಗೊತ್ತಾಗ್ತದೆ ಇಲ್ಲಿ ತ್ರಿವಿಕ್ರಮ್ ಅವ್ರ ಬಗ್ಗೆ ಸ್ವಲ್ಪ ನಂಬಿಕೆ ಇಲ್ಲ ಶಿಶಿರ್ ಅವ್ರಿಗೆ ಅಂತ ಮಾತಾಡಿರ್ಬೋದು, ಇವ್ರು ಮಾತಾಡಿರ್ತಾರೆ ಮತ್ತು ಸುಳ್ಳು ಕೂಡ ಹೇಳ್ತಿರ್ಬೋದು ಅಂತ ಅನಿಸಿದೆ ಅಂತ ಕ್ಲಿಯರಾಗಿ ಗೊತ್ತಾಗ್ತದೆ. ಇಲ್ಲಿ ತ್ರಿವಿಕ್ರಮ್ ಅವ್ರು ಮಾತಾಡಿದಾರೆ ಇಲ್ವಾ, ಏನು ಕತೆ, ಏನೇನು ಆಗ್ಬೋದು ಅಂತ ನಾವು ವಾರದ ಕತೆ ಕಿಚನ್ ಎಪಿಸೋಡ್ ವೇಟ್ ಮಾಡೋಣ. ಒಟ್ನಲ್ಲಿ ನನಗಂತೂ ತ್ರಿವಿಕ್ರಮ್ ಅವ್ರು ಮಾತಾಡಿದಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಜೊತೆಗೆ ಚೈತ್ರ ಕುಂದಾಪುರ ಅವ್ರು ಮಾತಾಡಿದಾರೆ ಇಲ್ವಾ ಅಂತ ಡೌಟ್ ಇದೆ, because ಅವ್ರು ಏನು ಮಾತಾಡಿರ್ತೀನಿ ಅಂತ ತಲೆ ಇಟ್ಕೊಂಡಿರ್ತಾರೆ ಅಂತ ಅನ್ಕೋತೀನಿ. ಬಟ್ ಏನಂದರೆ ನಿನ್ನೆ ಮಾತಾಡ್ತಿರ್ಬೇಕಾದ್ರೆ ಏನೋ ಒಂದು ಮಾತಾಡ್ತಾರೆ. ಸೊ ಆ ವರ್ಡ್ಗಳೆಲ್ಲ ನೋಡಿದಾಗ ಮುಚ್ಕೊಂತ ಅನ್ನೋದಾಗ್ಬೋದು, ಅವೆಲ್ಲ ನೋಡಿದಾಗ ಈ ಥರ ವರ್ಡ್ ಬಂದಿರ್ಬೋದು, ಅದು ಬೇರೆ ಥರ ಹೇಳಿರ್ಬೋದು ಅಂತ ಅನ್ಸುತ್ತೆ, ಕಾದು ನೋಡಬೇಕು. ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ನಮ್ಮ ಮೋಕ್ಷಿತ ಕೂಡ, ಸೊ ಮೋಕ್ಷಿತನೂ ಕೂಡ ಗೊತ್ತಾಗಿದೆ ಇವ್ರ ಪಕ್ಕ ಈ ಥರ ಮಾತಾಡಿದ್ದಾರೆ, ಅದಕ್ಕೆ ನಾನು ಕೇಳೋಕ್ಕೇನು ಹೋಗಲ್ಲ, ನನಗೆ ಗೊತ್ತು ಇವ್ರು ಮಾತಾಡ್ತಾರೆ ಅಂತ. ಸೊ ಆಗ ಬೇಜಾರಾಗಿರೋದು ಗೊತ್ತಾಗ್ತಿತ್ತು. ಜೊತೆಗೆ ಇನ್ನೊಂದು ವಿಷಯ ಹೇಳ್ತಾರೆ, ತ್ರಿವಿಕ್ರಮ್ ಅವರು ಗೌತಮಿ ಬಗ್ಗೆ ಒಂದಿಷ್ಟು ಮಾತಾಡಿದ್ದಾರೆ ಸೊ ಅನ್ನೋದ್ರ ಬಗ್ಗೆ. ಸೊ ಇಲ್ಲಿ ಒಂದು ವಿಷಯ ಕ್ಲಿಯರ್ ಆಗ್ತದೆ, ತ್ರಿವಿಕ್ರಮ್ ಅವರು ಬೇರೆಯವ್ರ ಬಗ್ಗೆ ತುಂಬ ವಿಷಯಗಳನ್ನ ಮಾತಾಡಿದ್ದಾರೆ. ಇನ್ಫ್ಯಾಕ್ಟ್ ಅವ್ರಿಗೆ ಬೆನಿಫಿಟ್ ಆಗಿದ್ದೆ ಯಾರ ಜೊತೆ ಯಾರ ಬಗ್ಗೆನೂ ಮಾತಾಡಲ್ಲ, ಕೆಟ್ಟದ್ದು ಮಾತಾಡಲ್ಲ ಹಾಗೆ ಅಂತ ಒಂದು ಕ್ಲಿಯರ್ ಮೈಂಡ್ ಗೇಮ್ ಮಾಡ್ತಿದ್ದಾರೆ ಅಂತ. ಬಟ್ ಇವಾಗ ಅದು ಯಾಕೆ ಉಲ್ಟಾ ಹೊಡೆಯೋ ಆಗಿದೆ, ಬಿಗ್ ಬಾಸ್ ನಮಗೆ ತೋರಿಸಿರೋ ಅನ್ನೋದು ಕೂಡ ಗೊತ್ತಾಗ್ತದೆ. ನೋಡೋಣ ಇದೆಲ್ಲ ಯಾವ ರೀತಿ ಕ್ಲಿಯರ್ ಆಗುತ್ತೆ, ಕ್ಲಿಯರ್ ಆಗದಂತೆ ಮುಚ್ಚಾಕ್ತಾರೆ ಬಿಗ್ ಬಾಸು ಗೊತ್ತಿಲ್ಲ, ಕಾದು ನೋಡಬೇಕು.
ಒಟ್ಟಿನಲ್ಲಿ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಾ ಇದೆ ಗೇಮು ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಆದಮೇಲೆ ತ್ರಿವಿಕ್ರಮ್ ಮತ್ತು ಭವ್ಯ ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲೇ ಗೊತ್ತಾಗ್ತಿದೆ ತ್ರಿವಿಕ್ರಮ್ ಅವ್ರ ತಲೆಯಲ್ಲಿ ಒಂದಿಷ್ಟು ವಿಷಯಗಳು ಓಡಾಡ್ತಿದೆ. ಬಟ್ ಏನು ಒಂದು ಸತ್ಯ ಅಂದರೆ ತ್ರಿವಿಕ್ರಮ್ ಅವ್ರು ಅರ್ಥ ಮಾಡ್ಕೋಬೇಕು ಅನ್ನೋಂಥದ್ದು, ಬಿಗ್ ಬಾಸ್ ಅನ್ನೋಂಥದ್ದು ಇವ್ರು ಹೇಗೆ ಅನ್ಕೋತಿದ್ದಾರೆ ಅದೇ ರೀತಿ ವರ್ಕೌಟ್ ಆಗಲ್ಲ. ಇಲ್ಲಿ ಎಷ್ಟೋ ವಿಷಯಗಳು ಚೈತ್ರ ಕುಂದಾಪುರ ವಿಷಯನೇ ಆಗ್ಬೋದು, ಎಷ್ಟೋ ವಿಷಯಗಳು ಇವ್ರು ಅನ್ಕೊಂಡಿರೋದು ಬೇರೆ, ಇವ್ರು ತಿಳ್ಕೊತಿರೋದೇ ಬೇರೆ. ಈಗ ಚೈತ್ರ ಕುಂದಾಪುರ ಹೊರಗಡೆ ಹೋಗಿ ಬರ್ತಿರೋದಕ್ಕೆ ಏನೋ ಬೇರೆ ರೀಸನ್ ಕೊಟ್ಟಿರ್ತಾರೆ, ಇವ್ರು ಅದನ್ನು ಬೇರೆ ಥರ ಕೂಡ ಡೈವರ್ಟ್ ಮಾಡ್ಕೋತಿರ್ಬೋದು. ಇಲ್ಲಿ ಏನಾಗ್ತಿದೆ ಅಂದರೆ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಓವರ್ ಥಿಂಕಿಂಗ್ ಗೊತ್ತಾಗ್ತಿದೆ. ಇನ್ನು 3 ವಾರ ಇರೋದು ಅಂತ ಅಂದ್ಕೊಂಡು ಇಷ್ಟೆಲ್ಲ ತಲೆ ಹಾಕೋತಿದ್ದಾರೆ, ಎಡ್ವರ್ಟ್ಗಳನ್ನ ಮಾಡ್ಕೋತಿದ್ದಾರೆ ಅಂತ ಅನ್ಸುತ್ತೆ. ಇದ್ರ ತಕ್ಕಂತೆ ಗೌತಮಿ ಜೊತೆ ಕೂಡ ತ್ರಿವಿಕ್ರಮ್ ಒಂದಿಷ್ಟು ಮಾತಾಡ್ತಿರ್ತಾರೆ. ಸೊ ಅಲ್ಲಿ ಒಂದಿಷ್ಟು ಕನ್ವರ್ಷನ್ ಆಗುತ್ತೆ. ಸೊ ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗ್ತಿದೆ, ತುಂಬ ವಿಷಯಗಳು ನಡೀತಿದೆ ಗುರು, ತುಂಬ ತಲೆಯಲ್ಲಿ ರನ್ ಆಗ್ತಿದೆ. ಒಟ್ಟಿನಲ್ಲಿ ಎಲ್ಲ ಸ್ಪರ್ಧಿಗಳು ಆ್ಯಕ್ಟಿವ್ ಆಗಿರೋ ಕಾಣಿಸಿದೆ. ನೋಡ್ಬೇಕು ಎಲ್ಲಿಗೆ ಹೋಗಿ ಮುಟ್ಟತ್ತೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆಗುತ್ತೆ. ಎಲ್ಲ ಸ್ಪರ್ಧಿಗಳದ್ದು ರಿಸಲ್ಟ್ ಬರುವಂಥ ಸಮಯ ಇಲ್ಲಿ 54% ಆಯಿತು, 53% ಏನೋ ಬರುತ್ತೆ ನಮ್ಮ ಧನು ಅಣ್ಣನ ಟೀಮ್ಗೆ. ಇನ್ನು ಆಪೋಸಿಟ್ ಟೀಮ್ಗೆ ಇರೋವಂಥವ್ರಿಗೆ 47% ಏನೋ ಬರುತ್ತೆ. ಸೊ ಇಲ್ಲಿ ಕ್ಲಿಯರಾಗಿ ಅವ್ರು ವಿನ್ನರ್ ಆಗ್ತಾರೆ. ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಇವರು ಕೂಡ ಚೆನ್ನಾಗಿ ಆಟ ಆಡಿದ್ರು. ಆ್ಯಂಡ್ ಇಲ್ಲಿ ಮೇನ್ ಆಗಿದ್ದಂಥದ್ದು ಈಗ ವೋಟಿಂಗು. ಸೊ ವೋಟಿಗೆ ಬಂದಿರೋದ್ರಿಂದ ಅವ್ರು ವಿನ್ನರ್ ಆಗ್ತಾರೆ, ಕ್ವಾಲಿಫೈ ಆಗಿ ಕೂಡ ಆಗ್ತಾರೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ. ಈ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಎಲ್ಲ ಕ್ವಾಲಿಫೈ ಆದಮೇಲೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಟ್ವಿಸ್ಟು. ತುಂಬ ಜನಕ್ಕೆ ಅನ್ಸ್ಬೋದು, ಯಾಕೆ ಬಿಗ್ ಬಾಸ್ ಅವರು ಈ ಥರ ಟಾಸ್ಕ್ಗಳು ಕೊಡ್ತಾರೆ, ನಮ್ಮ ಡಿಪೆಂಡ್ ಆಗಿ ಮಾಡ್ತಿದ್ದಾರೆ, ಇದು ಅನ್ಫೇರ್ ಅಂತ. ಒಂದು ಅರ್ಥ ಮಾಡ್ಕೊಳ್ಳಿ, ಇದೇ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ಬೇಕು ಅಂತ ಟಾರ್ಗೆಟ್ ಮಾಡ್ತಿದ್ದಾರೆ, ಬೇಕು ಅಂತ ಕಳಪೆ ಕೊಡ್ತಿದ್ದಾರೆ, ಬೇಕು ಅಂತ ನಾಮಿನೇಟ್ ಮಾಡ್ತಿದ್ದಾರೆ, ಬೇಕು ಅಂತ ಕ್ಯಾಪ್ಟನ್ಸಿಲಿ ಬೇರೆ ಬೇರೆ ಅವರನ್ನ ಮಾಡೋಕ್ಕೋಸ್ಕರ ಹೊಡೆದಾಡ್ತಿದ್ದಾರೆ, ಥಿಂಕ್ ಮಾಡ್ತಿದ್ದಾರೆ, ಸ್ಟ್ರಾಟಜಿ ಮಾಡ್ತಿದ್ದಾರೆ. ಸೊ ಇದ್ರ ವಿರುದ್ಧ ಹೋರಾಡಬೇಕು ಅಂದರೆ ಈ ಥರ ಟಾಸ್ಕ್ಗಳನ್ನ ತರಲೇಬೇಕು. ಸೊ ಇವ್ರುಗಳ ಮಧ್ಯೆ ತಂದಾಕೋಸ್ಕರನೇ ಬಿಗ್ ಬಾಸ್ ಅವ್ರು ಮಾಡ್ತಿರೋಂಥದ್ದು, ಯಾರೋ ಒಬ್ರು ಫೇವರ್ ಮಾಡಬೇಕು ಅಂತಲ್ಲ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ಇದೆಲ್ಲದಕ್ಕೂ ಕೂಡ ಇದೆಲ್ಲ ಆದಾಗ ತುಂಬ ಖುಷಿ ಪಟ್ಟರು ತಮ್ಮ ಟೀಮ್ ಗೆದ್ದಾಗ, ಮೋಕ್ಷಿತ ಆಗ್ಬೋದು, ಅವ್ರ ಟೀಮ್ ಆಗ್ಬೋದು, ಸಖತ್ ಖುಷಿ ಪಡ್ತಾರೆ. ಬಟ್ ಯಾವಾಗ ನಿಜವಾದ ಆಟ ಶುರು ಆಗುತ್ತಪ್ಪ ಅಂದರೆ ನಮ್ಮ ಮೋಕ್ಷಿತ್ ಅವ್ರಿಗೆ ಒಂದು ಅನೌನ್ಸ್ಮೆಂಟ್ ಬರುತ್ತೆ, ಎಲ್ಲರಿಗೂ ಅನೌನ್ಸ್ಮೆಂಟ್ ಬರುತ್ತೆ ಬಿಗ್ ಬಾಸ್ ಅವ್ರ ಕಡೆಯಿಂದ, ನೀವು ಇನ್ನೊಬ್ಬರನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ ನಿಮ್ಮ ಜೊತೆ ಆಡೋದಕ್ಕೆ, ಇಬ್ಬರನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಸೆಲೆಕ್ಟ್ ಆಗಬೇಕು ಅಂದರೆ ಅಲ್ಲಿ ಗಂಟ ಒಂದು ಗೇಮ್ ಆಡಬೇಕಾಗತ್ತೆ ಅಂತ ಬರುತ್ತೆ. ಕ್ಯಾಪ್ಟನ್ಸಿ ಟಾಸ್ಕ್ಗೆ ಬರೀ ಇಬ್ಬರು ಮಾತ್ರ ಆಡೋಕ್ಕಾಗೋದು, ಫೈನಲ್ ರೌಂಡ್ ಬೆಳಿಗ್ಗೆ ಪ್ರೊಮೋ ಮಾತ್ರ ಅದು. ಇನ್ನು ಮಿಕ್ಕಿದ್ದು ಅದಕ್ಕೆ ಕ್ವಾಲಿಫೈ ಆಗಬೇಕು ಅಂದರೆ ಈ ಗೇಮ್ನ ಆಡಬೇಕು ಅಂತ ಒಂದು ಗೇಮು ಕೂಡ ಬರುತ್ತೆ. ಸೊ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಬಂದಾಗಲೇ ನಿಜವಾದ ಕತೆ ಶುರುವಾಗುತ್ತದು. ಫಸ್ಟು ನನಗೆ ಇಷ್ಟ ಆಗಿದ್ದಂಥದ್ದು ಚೈತ್ರ ಕುಂದಾಪುರ ಅವರ ಮೂವ್. ಅವ್ರಿಗೆ ಗೊತ್ತು ಯಾರು ಆಗ್ತಿಲ್ಲ, ಏನೇನು ಕತೆ, ಯಾರು ಒಪ್ಪಲ್ಲ, ಅವ್ರ ಹತ್ರ ಹೋಗ್ಬಾರ್ದು ಅಂದ್ಬಿಟ್ಟು ಪಟ್ಟಂತ ಹೋಗ್ಬಿಟ್ಟು ಐಶುನ ಒಪ್ಪಿಸ್ಕೋತಾರೆ. ಐಶು ಕೂಡ ಸರಿ ಆಯಿತು ಅಂತ ಒಪ್ಕೋತಾರೆ. ಆ್ಯಂಡ್ ಬೇರೆಯವರೆಲ್ಲರೂ ಕೂಡ ಹೋಗ್ಬಿಟ್ಟು ಈಗ ನಮ್ಮ ರಜತ್ ನಮ್ಮ ತ್ರಿವಿಕ್ರಮ್ ಅವ್ರ ಹತ್ರ ಹೋಗ್ತಾರೆ. ತ್ರಿವಿಕ್ರಮ್ ಅವರು ಇರಿ ಅಂತ ಹೇಳ್ತಾರೆ. ಯಾಕೆ ಇರಿ ಅಂತ ಹೇಳ್ತಾರೆ ಅಂದರೆ ಮೋಕ್ಷಿತಗೋಸ್ಕರ ವೆಯ್ಟ್ ಮಾಡ್ತಿರೋ ಅಂತ ಅನ್ಸುತ್ತೆ. ಹಾಗಾಗಿ ಅದಾದಮೇಲೆ ಒಂದಿಷ್ಟು ಜನ ಹನುಮಂತಣ್ಣ ಕೂಡ ನಮ್ಮ ಮಂಜಣ್ಣ ಜೊತೆ ಕೇಳ್ತಾರೆ. ಸೊ ಅಲ್ಲೂ ಕೂಡ ಅವ್ರದ್ದು ಕೂಡ ಫಿಕ್ಸ್ ಆಗುತ್ತೆ, ಎಲ್ಲ ಕೂಡ ಚೆನ್ನಾಗಿತ್ತು. ಆ್ಯಂಡ್ ನಮ್ಮ ಧನುವಣ್ಣ ಕ್ಯಾಪ್ಟನ್ ಆಗಿದ್ರಲ್ಲ, ಸೊ ಕ್ಯಾಪ್ಟನ್ನು ಆಟ ಆಡೋಂಗಿಲ್ಲ, ಒಬ್ಬನ ಆಚೆ ಬರಬೇಕು ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಅವ್ರ ನೇಮ್ನ ತಗೋತಾರೆ. ಒಬ್ಬ ಲೀಡರಾಗಿ ಕಾಣಿಸ್ಕೊಂಡ್ರು, ತುಂಬ ಒಳ್ಳೆ ಡಿಸಿಷನ್ ತಗೊಂಡ್ರು ಅಂತ ಅನಿಸ್ತು ನನಗೆ. ಆ್ಯಂಡ್ ಅವರ ಒಂದು ಗ್ರಾಫ್ ಹೈ ಹೋಗ್ತದೆ. ಜೊತೆಗೆ ಒಬ್ಬ ಒಳ್ಳೆ ವ್ಯಕ್ತಿ, ಒಳ್ಳೆ ಮನಸ್ಸಿರುವಂಥ ವ್ಯಕ್ತಿ, ಜನಗಳು ಸ್ವಲ್ಪ ತಪ್ಪಾಗಿ ತಿಳ್ಕೊಂಡಿರೋ ಬಿಗ್ ಬಾಸ್ ಮಾಡಿರುವಂಥವ್ರು. ಬಟ್ ಈ ವ್ಯಕ್ತಿಗೂ ಸ್ವಲ್ಪ ಎಲ್ಲ ಒಂದು ಕಡೆ ಧನುವಣ್ಣಂಗೆ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಅಥವಾ ಒಂದು ವಿಷಯನ ಹೇಳೋದ್ರಲ್ಲಿ ಸ್ವಲ್ಪ ಕ್ಲಿಯರಾಗಿ ಹೇಳೋಕ್ಕಾಗಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲ ವಿಷಯದಲ್ಲೂ ಕೂಡ ಕ್ಯಾರೆಕ್ಟರ್ ಚಿನ್ನಾಗುರು. ಬಟ್ ನಿನ್ನೆ ಅವ್ರು ಮಾಡಿದಂಥ ಒಂದು ಕೆಲಸ ಏನಿತ್ತು ತುಂಬ ಇಷ್ಟ ಆಯಿತು. ಅದೇ ಜಾಗದಲ್ಲಿ ಬೇರೆಯವ್ರು ಇದ್ದರೆ ಬೇರೆ ಕತೆಗಳಾಗ್ತಿತ್ತು, ಅದಕ್ಕೊಂದಿಷ್ಟು ಜಗಳ ಆಗ್ತಿತ್ತು. ಆ್ಯಂಡ್ ನಾನು ಕ್ಯಾಪ್ಟನ್ ಆಗಿದ್ದೀನಿ, ನನಗಿಂತ ಕಾಂಟ್ರಿಬ್ಯೂಷನ್ ಬೇರೆಯವ್ರದ್ದಿದೆ, ನೀವೇ ಕ್ಯಾಪ್ಟನ್ಶಿಪ್ ಆಟಾಡಿ ಅಂತ ಬಿಟ್ಕೊಟ್ಟಿದ್ದ ರೀತಿ ಇತ್ತಲ್ಲ, ತುಂಬ ಚೆನ್ನಾಗಿತ್ತು. ಬಿಟ್ಕೊಡೋದನ್ನು ಕೂಡ ಇರ್ಬೋದಾಗಿತ್ತು, ಯಾರು ಕೇಳೋ ಅವಶ್ಯಕತೆ ಕೇಳೋಕ್ಕೂ ಆಗ್ತಿರಲಿಲ್ಲ, ಜಗಳ ಮಾಡ್ಕೋಬೇಕಾಗಿತ್ತು ಅಷ್ಟೇ. ಬಟ್ ಧನುವಣ್ಣ ಒಳ್ಳೆ ನಿರ್ಧಾರ ತಗೊಂಡ್ರು, ಒಬ್ಬ ಒಳ್ಳೆ ಲೀಡರ್ ಅಂತ ಅನ್ಸ್ಕೊಂಡ್ರು. ಆ್ಯಂಡ್ ಅದೇ ಟೀಮ್ಗೆ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಎಲ್ಲ ಆದಮೇಲೂ ಕೂಡ ಇಲ್ಲಿ ಒಂದು ಸ್ವಲ್ಪ ಎಡವಟ್ ಆಗಿದೆ ಎಲ್ಲಿಂದ ಅಂದರೆ ಮೋಕ್ಷಿತ್ ಅವರ ಡಿಸಿಷನ್ನಿಂದ. ನಾನು ಯೋಚನೆ ಮಾಡ್ತಿದ್ದೆ, ಮೋಕ್ಷಿತ್ ಅವರು ನಮ್ಮ ಇವ್ರನ್ನ ಹೆಸರು ತಗೊಂಡಾಗ ಹೆಸರು ಗೌತಮಿ ಅವ್ರ ಹತ್ರ ಆಡಲ್ಲ ಅಂತ ಹೇಳ್ತಾರೆ. ನನಗೆ ಅನಿಸ್ತು ಪ್ರೋಮೋಗಳೆಲ್ಲ ನೋಡಿದಾಗ ಇದ್ಯಾಕೆ ಗುರು ಈ ಥರ ನಿರ್ಧಾರ ತಗೊಳ್ತಿದ್ದಾರೆ, ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ಜೊತೆಗೆ ಗೇಮ್ನ ಬಿಡೋಕೆ ರೆಡಿ ಇದ್ದಾರೆ, ನಾನು ಹೋಗೋಕೆ ರೆಡಿ ಅಂತಲ್ಲ. ಈ ವರ್ಡೆಲ್ಲ ಇವು ಕೇಳಿದಾಗ ನಂಗೆ ಬೇಜಾರಾಗಿದೆ ಏನಂದರೆ, ಈಗ ನೀವು ಬೇರೆಯವ್ರಿಗೋಸ್ಕರ ಆಡೋಕ್ಕೆ ಬಂದಿದ್ದೀರಾ, ನಿಮಗೋಸ್ಕರ ನೀವು ಆಡೋಕ್ಕೆ ಬಂದಿರೋದು, ನೀವು ನಿಮ್ಮ ಆಟ ಆಡಿ ಅಂತ ಅನ್ನಿಸ್ತು. ಆದರೆ ಯಾವಾಗ ಗೌತಮಿ ಮತ್ತು ಮಂಜಣ್ಣ ಒಂದು ಸಾಂಗ್ ಆಡ್ತಾರೆ ಮತ್ತು ಒಂದಿಷ್ಟು ಮಾತುಗಳು ಆಡ್ತಾರೆ, ನಮ್ಮ ಹತ್ರ ಬರಬೇಕು ಅನ್ನೋದು ಬರುತ್ತೆ. ಇದನ್ನು ಕೇಳ್ತಿದ್ದಾಗ ಓಕೆ, ಮೋಕ್ಷಿತ್ ಅವರು ಯಾಕೆ ಈ ಥರ ಆಟ ಆಡ್ತಿದ್ದಾರೆ ಅಂದರೆ, ಈ ಥರ ನಿರ್ಧಾರ ಯಾಕೆ ತೊಗೊಂಡಿದ್ದಾರೆ ಅಂದರೆ, ಈ ಕಡೆ ಒಂದಿಷ್ಟು ರಿಯಾಕ್ಷನ್ಗಳಿದೆ, ಸೊ ಅದು ಇಷ್ಟ ಆಗ್ತಿಲ್ಲ, ಹಾಗಾಗಿ ಬೇರೆ ಆಪ್ಷನ್ ಇಲ್ದಂಗೆ ಇವರು ಈ ಥರ ನಿರ್ಧಾರ ತಗೋತಿದ್ದಾರೆ ಅಂತ ಅನಿಸ್ತು. ಬಟ್ ಅದಾದಮೇಲೆ ಶಿಶಿರ್ ಕೂಡ ಬರ್ತಾರೆ, ಭವ್ಯರ ಜೊತೆ ಕೇಳಿದಾಗ ಭವ್ಯರ ಜೊತೆ ಹೋಗೋಕೆ ರೆಡಿ ಇಲ್ಲ. ನನಗೆ ಅವಾಗ ಅನ್ಸಿದ್ದೇನೆಂದರೆ, ಅಲ್ಲ ಗುರು ಸರಿ ಓಕೆ, ಗೌತಮಿ ಮತ್ತು ಮಂಜಣ್ಣನ ಜೊತೆ ತುಂಬ ದೊಡ್ಡ ಪ್ರಾಬ್ಲಮ್ ಇದೆ, ಓಕೆ ಫೈನ್ ಬಿಡೋಣ ಸೈಡ್ಗೆ. ಬಟ್ ಭವ್ಯವ್ರ ಜೊತೆ ಏನು ದೊಡ್ಡ ಪ್ರಾಬ್ಲಮ್ ಇದೆ ನಿಮಗೆ, ಹೋಗಿ ಕೇಳಿ. ಇಷ್ಟೊಂದು ಹೀಗೋ ಇಟ್ಕೊಬಿಟ್ರೆ, ಇಷ್ಟೊಂದು ದ್ವೇಷ ಇಟ್ಕೊಬಿಟ್ರೆ ಹೆಂಗೆ ಇರುತ್ತೆ, ಮುಂದೆ ಆಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ ಅಂತ ಅನಿಸ್ತು ನನಗೆ. ಅಟ್ಲೀಸ್ಟ್ ಹೋಗಬೇಕಾಗಿತ್ತು, ಕೇಳಬೇಕಾಗಿತ್ತು, ಇಲ್ಲ ಅಂದರೆ ಬೇರೆಯವ್ರ ಹತ್ರ ಕೂಡ ಒಂದು ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡಬೇಕಾಗಿತ್ತು. ಬಟ್ ಒಂದು ನಿರ್ಧಾರ ಏನಾಯಿತು ಅಂದರೆ ಮೈಂಡ್ ಸೆಟಲ್ಲಿ ಅವ್ರಿಗೆ, ಇಲ್ಲ ನಾನು ಬೇರೆಯವ್ರ ಕೃಪೆಯಿಂದ ನಾನು ಕ್ಯಾಪ್ಟನ್ ಆಗಕ್ಕೆ ರೆಡಿ ಇಲ್ಲ. ಸೊ ಇಲ್ಲಿ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅಂತ ಬಂದರೆ ಇನ್ನೊಂದು ಕಡೆ ಈಗೋ ಅಂತ ಕೂಡ ಬರ್ತಿದೆ. ಎರಡೂ ಇದೆ, ನಾನು ಎರಡೂ ಇಲ್ಲ ಅಂತ ಹೇಳಲ್ಲ. ಕೆಲವೊಬ್ರಿಗೆ ಅದು ಈಗೋ ಅಂತ ಅನ್ಸ್ಬೋದು, ಇನ್ನೊಂದು ಕಡೆ ಸೆಲ್ಫ್ ರೆಸ್ಪೆಕ್ಟ್ ಅಂತ ಅನ್ಸ್ಬೋದು. ನನಗೆ ಅಲ್ಲಿ ಸೆಲ್ಫ್ ರೆಸ್ಪೆಕ್ಟು ಇತ್ತು, ಜೊತೆಗೆ ಈಗೋನೂ ಇತ್ತು. ಎರಡರಲ್ಲಿ ನನಗೆ ಇಷ್ಟ ಆಗಿದ್ದೇನಪ್ಪ ಅಂದರೆ ಸೆಲ್ಫ್ ರೆಸ್ಪೆಕ್ಟೇ. ಆದರೆ ಆಟ ಬಿಟ್ಟಂಥ ರೀತಿ ಇದೆಯಲ್ಲ ಅದಿಷ್ಟ ಆಗಿಲ್ಲ. ಮತ್ತು ಅಲ್ಲಿ ಒಂದು ವರ್ಡ್ ಯೂಸ್ ಮಾಡ್ತಾರೆ, ನಾನು ಆಟ ಬಿಡೋಕ್ಕೂ ರೆಡಿ, ನಾನು ನಾಳೆ ಹೋಗೋಕ್ಕೂ ರೆಡಿ ಅಂತ. ಇದೆಲ್ಲ ಒಳ್ಳೇದಲ್ಲ ಗುರು. ಹೊರಗಡೆ ನಿಮಗೆ ವೋಟ್ ಮಾಡ್ತಿರೋದೆಲ್ಲ ಏನಕ್ಕೆ, ಸುಮ್ಮನೆ ನೀವು ಇದು ಮಾಡ್ಕೊ ಕೂತ್ಕೊಳ್ಳಿ ಅಂತನಾ? ಇಲ್ಲ, ನೀವು ಆಟ ಆಡಿ, ನೀವು ಏನೋ ತಪ್ಪು ಮಾಡಿ ಅಂತ. ಬಟ್ ನೀವು ಇದನ್ನು ಮಾಡಲಿದಂತೆ ಇರುವಂಥದ್ದು ಸಿಕ್ಕಾಡೆ ತಪ್ಪು ಅಂತ ಅನ್ನಿಸ್ತು. ಜೊತೆಗೆ ಅಲ್ಲಿ ಫೈನಲ್ ಆಗಿ ಎಷ್ಟೇ ಕನ್ವಿನ್ಸ್ ಮಾಡೋಕ್ಕೆ ಎಲ್ಲರೂ ಟ್ರೈ ಮಾಡಿದ್ರು ಕೂಡ ಯಾರ ಮಾತಕ್ಕೂ ತಲೆಗೆಡ್ಸ್ಕೊಳ್ಳೋಕೆ ಹೋಗಲಿಲ್ಲ. ರೀಸನ್ ಏನಪ್ಪ ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಇಂಪಾರ್ಟೆಂಟ್ ಅಂತ. ಓಕೆ, ನಾನು ನೋಡ್ತಿರೋದು ಏನಪ್ಪ ಅಂದರೆ ಇನ್ನು ಮುಂದೆ ಮೋಕ್ಷಿತ್ ಅವರು ಸೆಲ್ಫ್ ರೆಸ್ಪೆಕ್ಟ್ಗೋಸ್ಕರ ಯಾವ ಥರ ಇರ್ತಾರೆ, ಯಾವ ಥರ ಆಟ ಆಡ್ತಾರೆ ಅಂತ ಕಾದು ನೋಡಬೇಕು. ಈಗ ಹೇಗೆ ಪಾಸಿಟಿವಿಟಿ ಪಾಸಿಟಿವಿಟಿ ಅಂತ ಗೌತಮ್ ಹೇಳ್ತಿದ್ದಾಗ ಅದು ನೆಗೆಟಿವ್ ಆಯಿತು. ಯಾಕಂದರೆ ಪಾಸಿಟಿವಿಟಿನ ಅವ್ರು ನೆಗೆಟಿವಿಟಿ ಆಗಿ ಶುರು ಆಯಿತು. ಅದೇ ರೀತಿ ಇವಾಗ ಗೌತಮಿ ಅವ್ರಿಗೆ ಈ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಒಬ್ಬ ವ್ಯಕ್ತಿಗೆ. ಆ ಸೆಲ್ಫ್ ರೆಸ್ಪೆಕ್ಟ್ ಅವ್ರಿಗೆ ನೆಗೆಟಿವ್ ಆಗುವಂಥ ಚಾನ್ಸ್ಗಳಿದೆ. ಸಪೋರ್ಟ್ ಕೂಡ ಬರ್ತಿದೆ, ನೆಗೆಟಿವಿಟಿ ಕೂಡ ಬರ್ತಿದೆ. ನೋಡೋಣ ಯಾವ ಥರ ಫೇಸ್ ಮಾಡ್ತಾರೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದಾದ ಮೇಲೂ ಕೂಡ ಒಂದು ಚಾನ್ಸ್ ಇರುತ್ತೆ, ಲಾಸ್ಟ್ವರೆಗೂ ಚೇಂಜ್ ಮಾಡ್ಕೋಬೋದಾಗಿತ್ತು, ಒಂದಿಷ್ಟು ಡಿಸ್ಕಷನ್ ಕೂಡ ಆಗುತ್ತೆ. ನನಗೆ ಕೆಲವೊಬ್ಬರನ್ನ ಕೇಳ್ಬೋದಾಯ್ತಲ್ಲ, ಆದರೂ ಕೂಡ ತ್ರಿವಿಕ್ರಮ್ ಅವರು ಕೂಡ ನಿಮ್ಗೆ ಗೊತ್ತಿರ್ಬೋದು, ಇವ್ರ ಜೊತೆ ಆಡೋಕ್ಕೆ ಇಷ್ಟಪಡ್ತಾರೆ, ಶಿಶಿರ್ ಹತ್ರನೂ ಅದೇ ಹೇಳ್ತಾರೆ, ನಾನು ಅವ್ರಿಗೋಸ್ಕರ ಆಡೋಕ್ಕೋಸ್ಕರ ಇದ್ದೀನಿ ಅಂತಲೇ ಹೇಳ್ತಾರೆ. ರಜತ್ ಹತ್ರನೂ ಕೂಡ ಇನ್ನೂ ಒಪ್ಕೊಂಡಿರಲ್ಲ. ಬಟ್ ಮೋಕ್ಷಿತ ಹೋಗೋದೇ ಇಲ್ಲ. ನಾನು ಹೇಳುವಂಥದ್ದು, ಮೋಕ್ಷಿತ್ ಅವರೇ, ನಿಮಗೆ ನಿಮ್ಮ ಕ್ಯಾರೆಕ್ಟರ್ ಇದೆ, ನಮ್ಗೆ ಅರ್ಥ ಆಗುತ್ತೆ. ನೀವು ಒಬ್ಬರನ್ನ ಫೇಕ್ ಅಂತ ಅಂದ್ಕೊಂಡ್ರೆ ಅಂದರೆ ನೀವು ಅವ್ರ ಜೊತೆ ಫೇಕ್ ಆಗಿರೋರ ಜೊತೆ ಹೋಗೋಕ್ಕೆ ಇಷ್ಟಪಡಲ್ಲ, ಓಕೆ ಆಕ್ಸೆಪ್ಟ್ ಮಾಡೋಣ. ನಾನು ಹೇಳೋದು, ನೀವು ಗೇಮ್ ಆಡೋಕ್ಕೆ ಬಂದಿದ್ದೀರಲ್ವಾ, ನಿಮ್ಮ ಆಟ ನೀವು ಆಡಿ, ಯಾಕೆ ಇಷ್ಟೊಂದು ಪುರಸ್ಕಾರ ತಗೋತಿದ್ದೀರಾ?
ನೀವು ಈಗ ತ್ರಿವಿಕ್ರಮ್ ಅವ್ರು ನಿಮ್ಮ ವಿಷಯದಲ್ಲಿ ಏನಾದರೂ ಕೆಟ್ಟದ್ದು ಮಾಡ್ತಾ ಇದ್ದಾರೆ ಅಂದರೆ, ಈಗ ನೀವು ಅಂದ್ಕೊಂಡಿರೋದು ಮಂಜಣ್ಣ ಹೇಳಿದ ಮಾತು, ಹೊರಗಡೆ ಒಂಥರ ಇದ್ದಾರೆ ಹೊರಗಡೆ ಒಂಥರ ಇದ್ದಾರೆ ಅಂತ ಅಷ್ಟೇ ತಾನೇ. ಹಂಗಿದ್ದು ಅದು ಹಂಗಿರೋದೇ ದೊಡ್ಡ ಪ್ರಾಬ್ಲಮ್. ಈಗ ಸುದೀಪಣ್ಣ ಹೇಳ್ತಾರೆ ಬಿಗ್ ಬಾಸ್ ಮನೆಗೆ ಹೆಂಗಿರಬೇಕು ಹಂಗಿರಿ, ಇಲ್ಲಾಂದರೆ ಆಗಲ್ಲ ಅಂತ ಕೂಡ ಹೇಳ್ತಾರೆ. ಅದಕ್ಕೆ ತಕ್ಕಂತೆ ಆಟ ಆಡ್ತಿದ್ದಾರೆ. ಅವ್ರು ಆಡುವಂಥ ಆಟದಲ್ಲಿ ನಿಮಗೇನಾದರೂ ಕೆಟ್ಟದಾಗ ಮಾತಾಡ್ತಿದ್ದಾರೆ, ಕೆಟ್ಟದಾಗ ಆಡ್ತಿದ್ದಾರೆ, ನಿಮ್ಮ ವಿಷಯದಲ್ಲಿ ತುಂಬ ಪರ್ಸ್ನಲಾಗಿ ಬರ್ತಿದ್ದಾರೆ ಅಂದಾಗ ನೀವು ಇಷ್ಟೆಲ್ಲ ರಿಯಾಕ್ಷನ್ ಕೊಡಿದ್ರು ಅರ್ಥ ಇದೆ. ಜೊತೆಗೆ ಏನೆಲ್ಲ ತಪ್ಪುಗಳಾಯಿತು ಅದಕ್ಕೆಲ್ಲದೂ ಕೂಡ ಒಂದು ಕ್ಲಾರಿಟಿ ಸಿಕ್ತು. ಮತ್ತು ನೀವು ಒಂದೇ ಟೀಮಲ್ಲಿ ಕೂಡ ಇದ್ರಿ, ಚೆನ್ನಾಗಿ ಕೂಡ ಇದ್ರಿ. ಹೇಗೇನು ಅದೇನಾಯಿತು ಗೊತ್ತಿಲ್ಲ. ಇದನ್ನು ಏನು ಗೊತ್ತಾ, ಪ್ರತಿಯೊಬ್ಬ ಸ್ಪರ್ಧಿಗಳ ಮಧ್ಯೆ 100 ದಿನ ಅಂತ ಬಂದಾಗ ಒಂದಿಷ್ಟು ವಿಷಯಗಳಾಗುತ್ತೆ. ಈಗ ನಮ್ಮ ಫ್ರೆಂಡ್ಸ್ ಸರ್ಕಲ್ ಅಂತ ಬಂದಾಗ ಕೂಡ ಅಷ್ಟೇ, ನಾವು ಕಾಲೇಜಲ್ಲಿ ಇರ್ತೀವಿ, ಎಲ್ಲೋ ಒಂದು ಕಡೆ ಇರ್ತೀವಿ, ಒಂದಿಷ್ಟು ಅಸಮಾಧಾನಗಳು ಬಂದೇ ಬರುತ್ತೆ. ಜೀವನ ಇರೋದೇ ಹಾಗೆ. ಬಟ್ ನಾವು ಅದನ್ನು ಕ್ಯಾರಿ ಮಾಡ್ತಾ ಕೂತ್ಕೊಂಡ್ರೆ ದೇವರನ್ನೇ ಲೈಫಲ್ಲಿ ಮುಂದೆ ಹೋಗೋಕ್ಕಾಗಲ್ಲ, ಎಡವಟ್ಗಳಾಗುತ್ತೆ. ಆ್ಯಂಡ್ ಇಲ್ಲಿ ತ್ರಿವಿಕ್ರಮ್ ಅವ್ರನ್ನೂ ಬಿಟ್ಟರು, ಅದಕ್ಕೊಂದು ಕಾರಣಗಳು ಕೂಡ ಕೊಡ್ತಾರೆ. ಅಂದರೆ ಮೋಕ್ಷಿತರ ಹತ್ರ ಎಲ್ಲದಕ್ಕೂ ಕಾರಣ ಇದೆ. ಆ ಕಾರಣಗಳು ನನಗೆ ರಾಂಗ್ ಅಂತ ಅನಿಸ್ತಿಲ್ಲ, ಬಟ್ ನೀವು ಆ ಥರನೇ ಇಟ್ಕೊಂಡು ಆಟಾಡ್ತಾ ಹೋದರೆ ಮುಂದೆ ಗೇಮ್ ಕಷ್ಟ ಆಗುತ್ತೆ. ಆ್ಯಂಡ್ ನೀವು ಬಿಟ್ಕೊಡೋಕ್ಕೆ ಈಸಿ ಆಗಿದ್ದೀರ. ಅಂದರೆ ಇವ್ರಿಗೋಸ್ಕರ ನಿಮ್ಮನ್ನು ಯಾರು ಸೋಲಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೋ, ನಿಮ್ಮನ್ನು ಯಾರು ಕೀಳಾಗಿ ನೋಡ್ತಿದ್ದಾರೆ ಅಥವಾ ನಿಮ್ಮನ್ನು ಅಳಿಸ್ತಾ ಇದ್ದಾರೆ, ಅವ್ರ ವಿರುದ್ಧ ಸೋಲಕ್ಕೆ ನೀವೇ ರೆಡಿ ಇದ್ದೀರಾ. ಅವ್ರಿಗೋಸ್ಕರ ನೀವು ಬಿಟ್ಟು ಹೋಗಕ್ಕೆ ರೆಡಿ ಇದ್ದೀರಾ. ಸುದೀಪಣ್ಣ ಅವತ್ತೇ ಹೇಳಿದ್ರು, ಕಣ್ಣೀರು ಹಾಕ್ಬೇಡಿ, ನಿಮ್ಗೆ ಯಾರು ನಿಮ್ಮನ್ನು ನಿಮ್ಗೆ ಯೋಗ್ಯತೆ, ನಿಮ್ಮ ಜೊತೆ ಇರೋಕೆ ಯೋಗ್ಯತೆ ಇರೋರ್ಗೋಸ್ಕರ ಕಣ್ಣೀರು ಹಾಕಿ ಅಂತ. ಬಟ್ ಮಾಡ್ತಿರೋದು ಏನು, ಸುದೀಪಣ್ಣನ ತಲೆ ಮಾತುಗಳು ತಲೆಗೆ ಹೋಗಿಲ್ಲ ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಆ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋ ಒಂದು ವಿಷಯದಿಂದ ಓಕೆ ಅಂತ ಅನ್ಸುತ್ತೆ ನಂಗಷ್ಟೇ. ಬಟ್ ಇಲ್ಲಿ ಹೀಗೋನಿದೆ, ಪ್ರಾಬ್ಲಮ್ ಇದೆ ಗುರು, ಕ್ಯಾರಿ ಮಾಡಬಾರ್ದು ಅಷ್ಟೇ. ಫೈನ್, ಅವ್ರ ಸೆಲ್ಫ್ ರೆಸ್ಪೆಕ್ಟ್ ಅದಕ್ಕೆ ಸಪೋರ್ಟ್ ಮಾಡೋ ಒಳ್ಳೇದಾಗಲಿ. ಆ್ಯಂಡ್ ಇದೆಲ್ಲ ಆದಮೇಲೆ ಬಿಗ್ ಬಾಸ್ ಅವರು ಕೇಳ್ತಾರೆ. ಕೇಳಿದಾಗ ಮೋಕ್ಷಿತ್ ಅವರು ಇಲ್ಲ, ನನ್ನ ಫೈನಲ್ ಡಿಸಿಷನ್ ಇದೆ ಅಂತಾರೆ. ಆ್ಯಂಡ್ ಆ ಧೈರ್ಯ ಮೆಚ್ಚಬೇಕು ಗುರು ಆ್ಯಕ್ಚುಲಿ ಹೇಳಬೇಕು ಅಂದರೆ. ಬಟ್ ಏನಪ್ಪ ಅಂದರೆ ಬೇಜಾರಾಗಿದ್ದು ಎಲ್ಲೋ ಒಂದು ಕಡೆ ಸಾರಿ ಕೇಳ್ಬೋದಾಗಿತ್ತಲ್ಲ, ಯಾಕಂದರೆ ಜನಗಳು ವೋಟ್ ಮಾಡಿದ್ರು, ಜನಗಳ ವೋಟಿಂದ ನೀವು ಅಲ್ಲಿಗೆ ಬಂದ್ರಿ, ಸೊ ಯಾಕೆ ಈ ತಪ್ಪು ಮಾಡಿದ್ರು ಅಂತ ಅನ್ನಿಸ್ತು. ಕ್ಷಮೆ ಕೇಳ್ಬೋದಾಗಿತ್ತು ಒಂದು ಸಾರಿ ನನ್ನ ಪ್ರೀತಿಯ ಅಭಿಮಾನಿಗಳಿಗೆ, ನೀವು ವೋಟ್ ಮಾಡಿ ನಮಗೆ ಗೆಲ್ಸಿದ್ರಿ, ನನಗೆ ಈ ಥರ ವಿಷಯದಲ್ಲಿ ಅರ್ಥ ಮಾಡ್ಕೋತಿದ್ದಾರೆ, ಇವತ್ತು ನಿಜವಾಗ್ಲೂ ಅರ್ಥ ಮಾಡ್ಕೋತಾರೆ ಎಲ್ಲರೂ ಕೂಡ. ಸೊ ಒಂದು ಸಾರಿ ಕೇಳಿದರೆ ಬೆಟರ್ ಆಗಿರ್ತಿತ್ತು, ಅಥವಾ ಸಾರಿ ಕೇಳಿದ್ದು ಕೂಡ ನಮಗೆ ತೋರಿಸ್ತಾನೆ ಕೂಡ ಇರ್ಬೋದು, ಎರಡು ಥರನೂ ಇದೆ. ಬಟ್ ಇವಾಗ ನಾನು ಇರೋದನ್ನು ಮಾತಾಡಬೇಕಾಗುತ್ತೆ, ಹಾಗಾಗಿ ಸಾರಿ ಕೇಳಿರೋದು ನಮಗಿಲ್ಲ ಅಲ್ಲಿ. ಸೊ ಸಾರಿ ಕೇಳಿದರೆ ತುಂಬ ಚೆನ್ನಾಗಿರೋದೇನೋ ಅಂತ ನನಗನ್ನಿಸ್ತು. ಸೊ ಇಲ್ಲಿ ಹೀಗೋ ಜೊತೆಗೆ ಸೆಲ್ಫ್ ರೆಸ್ಪೆಕ್ಟ್ ಎರಡು ಆಟಗಳು ಕೂಡ ಕಾಣಿಸ್ತು ನನಗೆ. ಆ್ಯಂಡ್ ಇದೆಲ್ಲ ಆಗುತ್ತೆ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಟ್ವಿಸ್ಟು, ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತಿದ್ದೀರಾ, ಗೌತಮಿಗೆ ಯಾಕೆ ಚಾನ್ಸ್ ಕೊಡಬೇಕಾಯಿತು, ಅದೇ ಟೀಮಿಗೆ ಚಾನ್ಸ್ ಕೊಡಬೇಕಾಯಿತು, ಧನು ಅಣ್ಣಂಗೆ ಚಾನ್ಸ್ ಕೊಡಬೇಕಾಗಿತ್ತು, ಅದಂಗೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ದೀರಾ. ನಾನು ನಿಮ್ಗೆ ಹೇಳೋದು ಇಷ್ಟೇ, ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ. ಇವಾಗ ಬಿಗ್ ಬಾಸ್ ಅವರು ಕೊಟ್ಟಿದ್ದಂಥದ್ದು ಒಂದು ಪನಿಷ್ಮೆಂಟ್, ದೊಡ್ಡ ಬೆಲೆ ಕಟ್ಟಬೇಕಾಗತ್ತೆ ಅಂತ ಏನು ಹೇಳಿದ್ರು ಅದು ಇದನ್ನೇ. ಇವಾಗ ಒಂದು ಬಿಗ್ ಪನಿಷ್ಮೆಂಟ್ ಏನಪ್ಪ ಅಂದರೆ, ಆಪೋಸಿಟ್ ಟೀಮು ಸೋತಿದ್ರು, ಅವ್ರ ಟೀಮಿಗೆ ಒಂದು ಅವಕಾಶ ಸಿಕ್ತು. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಗೈಸ್, ಇವಾಗ ಅಕಸ್ಮಾತ್ ಬಿಗ್ ಬಾಸ್ ಅವ್ರು ಫೇವರ್ ಮಾಡ್ತಾರೆ ಹಾಗೆ ಅಂತ ಹೇಳ್ತಿದ್ದೀರಲ್ಲ, ಜಸ್ಟ್ ಈ ಒಂದು ಡಿಸಿಷನ್ಗೆ ರೆಸ್ಪೆಕ್ಟ್ ಕೊಟ್ಟಿಲ್ಲ ಓಟ್ಗಳಿಗೆ ಅಂತ ಏನಾದರೂ ಬಿಗ್ ಬಾಸ್ ಅವರು ಇಡೀ ಟೀಮ್ ನೀವು ಆಡೋಂಗಿಲ್ಲ, ಆಪೋಸಿಟ್ ಟೀಮ್ ಅವರೇ ಆಡಬೇಕು ಅಂತ ಬಂದಿತ್ತು ಅಂದರೆ ಏನು ಮಾಡ್ತಿದ್ರಿ? ಸುಮ್ಮನೆ ಯಾವುದನ್ನ ಹೆಂಗೆಂಗೋ ಡೈವರ್ಟ್ ಮಾಡಬೇಡಿ, ಇರೋ ವಿಷಯ ಇಷ್ಟೇ. ಆಮೇಲೆ ಇನ್ನೊಂದು ಹೇಳ್ತೀನಿ, ಭಿಕ್ಷೆ ಗಿಕ್ಷೆ ಅದೆಲ್ಲ ಬೇಡ ಗುರು. ಮೋಕ್ಷಿತ್ ಅವ್ರಿಗೆ ಭಿಕ್ಷೆ ಅಂತ ಹೇಳ್ತಾರೆ ಅಂದ್ಬಿಟ್ಟು ನೀವುಗಳೇ ನೆನ್ನೆ ಹೇಳ್ತಿದ್ರಿ, ಅದೆಲ್ಲ ತಪ್ಪಲ್ಲ ಒಬ್ಬರು ಅಂತಿದ್ರಿ. ಇವತ್ತು ನೋಡ್ರೆ ಕಮೆಂಟ್ ಸೆಕ್ಷನ್ ನೋಡ್ರೆ ಭಿಕ್ಷೆ ಭಿಕ್ಷೆ, ಮೋಕ್ಷಿತ ಕೊಟ್ಟಿರುವಂಥ ಭಿಕ್ಷೆ ಗೌತಮಿಗೆ ಅಂತ ತುಂಬ ಜನ ಕಮೆಂಟ್ ಆಗ್ತಿದ್ದೀರಾ.
ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮೆಂಟಾಲಿಟಿ ತೋರಿಸುತ್ತೆ. ಜೊತೆಗೆ ಇದು ಚೀಪ್ ಮೆಂಟಾಲಿಟಿ, ಇದೆಲ್ಲ ಒಳ್ಳೇದಲ್ಲ. ಅವರು ಅವರ ಈಗೋ ಮತ್ತು ಸೆಲ್ಫ್ ರೆಸ್ಪೆಕ್ಟ್ ಇಟ್ಕೊಂಡು ಅವ್ರು ಬಿಟ್ಕೊಟ್ಟಿದ್ದಾರೆ. ಆ್ಯಂಡ್ ಬಿಟ್ಟಿರೋದಕ್ಕೆ ಅವ್ರಿಗೆ ಶಿಕ್ಷೆ ಕೂಡ ಆಗಿದೆ. ಜೊತೆಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದ್ದನ್ನ ಗೌತಮಿ ಯೂಸ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಗೌತಮಿಗೆ ಈಗ ಅವ್ರ ಟೀಮರು ಕೂಡ ಸೆಲೆಕ್ಟ್ ಮಾಡಿಕೊಂಡ್ರು, ಅವರೇ ಇವಾಗ ಗೇಮ್ ಆಡಿರೋದು ಕೂಡ. ಸೊ ಅವರು ಸಿಕ್ಕಿರುವಂಥ ಅವಕಾಶನ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡು ಕ್ಯಾಪ್ಟನ್ ಆಗಿದ್ದಾರೆ. ಅದಕ್ಕೆ ಬೆಲೆ ಕೊಡಿ. ಯಾಕಂದರೆ ನೀವೇನು ಒಬ್ರು ಮಾಡ್ತಿದ್ದಾರೆ ಅಂತ ತಪ್ಪು ತಪ್ಪು ಅಂತ ಹೇಳ್ತಿದ್ದೀರೋ ಅದೇ ತಪ್ಪನ್ನ ನೀವು ಮಾಡ್ತಿದ್ದೀರಾ. ಸೊ ಇಲ್ಲೇ ಅರ್ಥ ಮಾಡ್ಕೊಳ್ಳಿ ನಿಮಗೂ ಅವ್ರಿಗೂ ಏನು ಡಿಫ್ರೆನ್ಸ್ ಇದೆ ಅಂತ. ಸೊ ಅಂದರೆ ನಿಮ್ಮ ವಿಷಯ ಬಂದರೆ ಮಾತ್ರ ನೀವು ಒಳ್ಳೆಯವ್ರಂಗಿರೋಕೆ ಟ್ರೈ ಮಾಡ್ತೀರಾ, ಬೇರೆಯವ್ರ ಬಂದರೆ ಇದೇ ಕತೆ ನಿಮ್ಮದು ಕೂಡ. ಸೊ ಹಾಗೆ ನಾನು ನಿಮ್ಮ ಪರವಾಗಿ ಆ ಪಾಯಿಂಟ್ ಇಟ್ಕೊಂಡು ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಆ ಪಾಯಿಂಟ್ಗಳನ್ನು ಬಿಡಬೇಕಾಗುತ್ತೆ ಅಷ್ಟೇ. ಸಪ್ರೇಟ್ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ ನಿನ್ನೆ ಕೂಡ ನಾನು. ಒಳ್ಳೇದಾಯ್ತು ಅನ್ಕೋತೀನಿ. ನಿಮ್ಮ ಮಾತುಗಳು ಕೇಳ್ಕೊಂಡು ಸಪ್ರೇಟ್ ವೀಡಿಯೋ ಮಾಡಿದ್ರೆ ನಾನು ಬಕ್ರ ಆಗ್ತಿದ್ದೆ. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಗೌತಮಿ ಕೂಡ ಇವಾಗ ಟಾಸ್ಕ್ ಆಡೋಕ್ಕೆ ಬಂದರೆ ಆ್ಯಂಡ್ ಎಲ್ಲ ಆದಮೇಲೂ ಕೂಡ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಅಲ್ಲಿ ಚೈತ್ರ ಕುಂದಾಪುರ ಅವರು ಕೂಡ ಯಾರ ಹತ್ರ ಬೇರೆಯವ್ರ ಹತ್ರ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ಗೌತಮಿ ಆಗಲ್ಲ, ತ್ರಿವಿಕ್ರಮ್ ಆಗಲ್ಲ, ಭವಿಷ್ಯದ ಜಗಳ ಇದೆಲ್ಲರಿಂದ ಮೋಕ್ಷಿತ್ ಅವ್ರದ್ದಲ್ಲಿ ಬೇರೆ ಆಪ್ಷನ್ ಕೂಡ ಕಾಣಿಸ್ತಿಲ್ಲ. ಬಟ್ ಏನೇ ಒಂದೇ ಒಂದು ಆಪ್ಷನ್ ಇದ್ದಿಂದ ಏನಂದರೆ ತ್ರಿವಿಕ್ರಮರ ಹತ್ರ ಹೋಗೋದಾಗಿತ್ತೇನೋ, ಭವ್ಯರ ಹತ್ರ ಕೇಳ್ಬೋದಾಗಿತ್ತು, ಶಿಶಿರ್ ಕೂಡ ಹೇಳ್ತಾರೆ. ಬಟ್ ಅದನ್ನು ಮಾಡೋಕ್ಕೂ ಕೂಡ ರೆಡಿ ಇರಲಿಲ್ಲ. ಸೊ ಅದು ನನಗೆ ಇಷ್ಟ ಆಗಲಿಲ್ಲ ಅಷ್ಟೇ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ಟಾಸ್ಕ್ ಶುರು ಆಗುತ್ತೆ. ಆ್ಯಂಡ್ ಇದರಲ್ಲೂ ಕೂಡ ಒಂದು ನನಗೆ ಇಷ್ಟ ಆಗಿದ್ದೇನೆಂದರೆ ಜೀರ್ಣಾಗಿ ಆಡ್ರು ಅಂತ ಅನ್ನಿಸ್ತು. ಆ್ಯಂಡ್ ಇಲ್ಲಿ ಟಾಸ್ಕ್ಗಳು ಸಾಕಾದಾಗಿತ್ತು. ಆ್ಯಂಡ್ ಇದರಲ್ಲಿ ಒಂದಿಷ್ಟು ಗಲಾಟೆ ಕೂಡ ಆಗುತ್ತೆ ನಮ್ಮ ರಜತ್ಗೆ ಮತ್ತು ನಮ್ಮ ಚೈತ್ರ ಕುಂದಾಪುರ ಅವ್ರಿಗೆ. ನಾನು ನಿನ್ನೆ ಕೂಡ ಕ್ಲಿಯರಾಗಿ ಹೇಳಿದ್ದೀನಿ, ನೋಡುಗರು ಟಾಸ್ಕ್ ಇರೋದು ಹೆಂಗೆ ಗೊತ್ತಾ, ನಾನು ಕ್ಯಾಪ್ಟನ್ ಟಾಸ್ಕ್ ಆಡ್ತಿದ್ದೀನಿ, ನಾನು ಗೆಲ್ತೀನಿ, ಗೆದ್ದು ಒಬ್ಬರನ್ನ ಆಚೆ ಇಡ್ತೀನಿ, ಇದೇ ಇರುವಂಥದ್ದು, ಆಚೆ ಇಡಬೇಕು, ಓಕೆನಾ, ಅದೇ ಇರುವಂಥ ಟಾಸ್ಕ್. ನಾನು ಯಾರನ್ನಾದರೂ ಇಡ್ತೀನಿ. ಇಲ್ಲಿ ಗೆದ್ದಾಗ ಆಚೆ ಇಡುವಂಥದ್ದು ಚೈತ್ರ ಕುಂದಾಪುರವ್ರನ್ನ. ಆಣೆ ತಾಯಿ ಮೇಲೆ ಆಣೆ ಇಡ್ತಾರೆ ರಜತ್, ಓಕೆನಾ. ನಾನು ರಜತ್ ಅವ್ರ ಮಾತ್ರ ತುಂಬ ನಂಬ್ತೀನಿ ಗುರು, ಯಾಕಂದರೆ ಆ ವ್ಯಕ್ತಿ ಆನೆಸ್ಟ್ ಆಗಿದ್ದಾರೆ. ಸೊ ರಜತ್ ಹೇಳ್ತಾರೆ, ನಾನು ತಾಯಿ ಮೇಲೆ ಆಣೆಗೂ ನಾನು ಯಾರ ಮೇಲೂ ಇನ್ಫ್ಲೂಯೆನ್ಸ್ ಆಗಿಲ್ಲಮ್ಮ, ನಾನು ತಗೊಂಡಿರೋ ನಿರ್ಧಾರ. ಹೋದ ವಾರ ಕೂಡ ಚೈತ್ರ ಅವ್ರನ್ನೇ ಫಸ್ಟ್ ತಗೊಂಡಿದ್ದವ್ರು, ಓಕೆನಾ. ಸೊ ಅವ್ರ ತಲೆಯಲ್ಲಿ ಏನಿದೆ ಗೊತ್ತಿಲ್ಲ, ಅವ್ರಿಗೆ ಇಷ್ಟ ಆಗದೇನೂ ಕೂಡ ಕೊಟ್ಟಿರ್ಬೋದು. ಅದಕ್ಕೆ ಹೋಗ್ಬಿಟ್ಟು ನಮ್ಗೆ ಗೊತ್ತಣ್ಣ ಯಾರ ಕಡೆಯಿಂದ ಮಾತಾಡೋದು ಹಂಗೆ ಹಿಂಗೆ ಅಂದ್ಬಿಟ್ಟು ತ್ರಿವಿಕ್ರಮ್ ರೀತಿ ಬ್ಲೇಮ್ ಮಾಡೋಕೆ ಹೋದರೆ ಯಾವ ರೀತಿ ಸರಿ? ಅಷ್ಟೆಲ್ಲ ಕಿಚ್ಚಾಡೋಂಥ ಅವಶ್ಯಕತೆ ಇಲ್ಲ. ನನ್ನ ಆಚೆ ಕಳಿಸ್ತಾರೆ, ನನ್ನ ಆಚೆ ಕಳಿಸ್ತಾರೆ ಅಂದರೆ ಇವ್ರು ಗೆದ್ಬಿಟ್ಟು ಇವ್ರನ್ನ ಬೇರೆಯವ್ರನ್ನ ಆಚೆ ಕಳಿಸಲ್ವಾಗಿರೆ? ಓಯ್ ಬೇಡಪ್ಪ, ನಾನು ಗೆದ್ದಿದ್ದೀನಿ, ನೀವೇ ಆಡಿ, ನಾನೇ ಆಚೆ ಹೋಗ್ತೀನಿ ಅಂತಿದ್ದೀರಾ, ಇಲ್ಲ ತಾನೇ? ಸೊ ಇದೇ ಕಾರಣಕ್ಕೆ ಹೇಳಿದಂಥದ್ದು ಅಲ್ಲಿ ರಾಂಗ್ ಪಾಯಿಂಟ್ ಇತ್ತು ಅಂತ. ಒಟ್ಟಿನಲ್ಲಿ ಒಂದಿಷ್ಟು ವಿಷಯಗಳನ್ನ ತುಂಬ ದೊಡ್ಡದಾಗಿ ಆಡ್ತಿದ್ದಾರೆ ನಮ್ಮ ಚೈತ್ರ ಕುಂದಾಪುರ ಅವರು. ಅದು ಒಳ್ಳೇದಲ್ಲ. ವಾಯ್ಸು ರೈಸ್ ಆಗ್ತದೆ, ಹೊರಗಡೆ ಓಟ್ ಬಂದಮೇಲೆ ಇನ್ನೂ ಜಾಸ್ತಿ ಆಗ್ತದೆ, ಒಳ್ಳೇದಲ್ಲ. ಪಾಯಿಂಟ್ಗಳು ಇಟ್ಕೊಂಡು ಮಾತಾಡಲಿ, ಪಾಯಿಂಟ್ ಇಲ್ದಂಗೆ ಸುಮ್ಮನೆ ಕಿರ್ಚಾಡ್ರೆ ಅರ್ಥ ಇರೋದಿಲ್ಲ. ಎಸ್ಪೆಷಲಿ ನಮ್ಮ ರಜತ್ ವಿಷಯದಲ್ಲಿ ಅಷ್ಟೊಂದು ರಿಯಾಕ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಗೆದ್ದು ಆಚೆ ಕಳಿಸಿದ್ರು, ನೀವು ಗೆಲ್ಲಿ, ನೀವು ಆಚೆ ಕಳಿಸಿ, ಅಷ್ಟೇ ಮುಗೀತು. ಅದಕ್ಕೆ ಅಷ್ಟೊಂದೆಲ್ಲ ಸೀನ್ ಕ್ರಿಯೇಟ್ ಮಾಡೋದ್ರಲ್ಲಿ ಅರ್ಥ ಇರಲಿಲ್ಲ ಅಂತ ನನಗನ್ನಿಸ್ತು. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಂದಿಷ್ಟು ವಿಷಯಗಳಾಯಿತು ಅಲ್ಲಿ. ಆ್ಯಂಡ್ ಟಾಸ್ಕ್ಗಳು ಕೂಡ ಭವ್ಯ ಮತ್ತು ಶಿಶಿರ್ ತುಂಬ ಚೆನ್ನಾಗಿ ಆಟ ಆಡಿದ್ರು. ಹನುಮಂತಣ್ಣ ಮತ್ತು ಇವರು ಮಂಜಣ್ಣ ಚೆನ್ನಾಗಿ ಆಟ ಆಡಿದ್ರು. ಎಲ್ಲರೂ ಕೂಡ ಸಖತ್ ಪರ್ಫಾರ್ಮೆನ್ಸ್ನ ಕೊಟ್ಟರು. ಆ್ಯಂಡ್ ಕದೀದಂಥದ್ದು ಎಲ್ಲ ಚೆನ್ನಾಗಿತ್ತು. ಒಟ್ಟಲ್ಲಿ ಒಳ್ಳೆ ಟಾಸ್ಕ್ಗಳನ್ನ ಕಂಪ್ಲೀಟ್ ಮಾಡೋ ರೀತಿ ಕಾಣಿಸ್ತಿದೆ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ಇದಿಷ್ಟು ನನ್ನ ಎಪಿಸೋಡ್ ರಿವ್ಯೂ ಆಗಿತ್ತು. ನಿಮಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.